ಭಾರತ ಫಿಲಿಪೀನ್ಸ್ ಸಂಬಂಧ ಮತ್ತಷ್ಟು ಗಟ್ಟಿ, ವೀಸಾ ಮುಕ್ತ ಪ್ರಯಾಣದ ಘೋಷಣೆ. ಭಾರತ ಮತ್ತು ಫಿಲಿಪೀನ್ಸ್ ಸಂಬಂಧ ಇವತ್ತು ನಿನ್ನೆದಲ್ಲ. ಫಿಲಿಪೀನ್ಸ್ನಲ್ಲಿ ಯಾವಾಗಲೇ ನೈಸರ್ಗಿಕ ವಿಕೋಪ ಎದುರಾದರೂ, ಆ ದೇಶವು ಯಾವುದೇ ಸಂಕಷ್ಟಕ್ಕೆ ಸಿಲುಕೊಂಡ್ರೂ ಭಾರತವು ಸಹಾಯ ಹಸ್ತ ಚಾಚುತ್ತೆ. ದ್ವೀಪರಾಷ್ಟ್ರ ಫಿಲಿಪೀನ್ಸ್ ಕೂಡ ಭಾರತದ ಜೊತೆಗೆ ಉತ್ತಮ ಸಂಬಂಧವನ್ನು ಕಾಪಾಡ್ಕೊಂಡು ಬರ್ತಿದೆ. ಇದೀಗ ಪ್ರಧಾನಿ ನರೇಂದ್ರ ಮೋದಿಯವರು ಭಾರತದಿಂದ ಫಿಲಿಪೀನ್ಸ್ಗೆ ಹೊಸದಾಗಿ ನೇರ ವಿಮಾನ ಸೇವೆಯನ್ನು ಘೋಷಣೆ ಮಾಡಿದ್ದಾರೆ. ಹಾಗೆ ಫಿಲಿಪೀನ್ಸ್ ತನ್ನ ದೇಶಕ್ಕೆ ಪ್ರವಾಸಕ್ಕೆ ಬರುವ ಭಾರತೀಯರಿಗೆ ವೀಸಾ ಇಲ್ಲದೆಯೇ ಸಂಚಾರ ಮಾಡುವ ಅವಕಾಶವನ್ನು ಘೋಷಣೆ ಮಾಡಿದೆ. ಆಗಸ್ಟ್ 5ರಂದು ಪ್ರಧಾನಿ ನರೇಂದ್ರ ಮೋದಿ ಮತ್ತು ಫಿಲಿಪೀನ್ಸ್ ಅಧ್ಯಕ್ಷ ಫರ್ಡಿನಂಡ್ ಮಾರ್ಕೋಸ್ ಜೂನಿಯರ್ ಜಂಟಿ ಸಮಾಲೋಚನೆ ನಡೆಸಿದರು. ಭಾರತ ಮತ್ತು ಫಿಲಿಪೀನ್ಸ್ ನಡುವಿನ ರಾಜತಾಂತ್ರಿಕ ಸಂಬಂಧದ 75ನೇ ವರ್ಷಾಚರಣೆಯ ಪ್ರಯುಕ್ತ ಹಲವು ಒಪ್ಪಂದಗಳನ್ನು ಮಾಡಿಕೊಳ್ಳಲಾಗಿದೆ. ಹೊಸದಿಲ್ಲಿಯಲ್ಲಿ ಮಾರ್ಕೋಸ್ ಜೂನಿಯರ್ ನೇತೃತ್ವದ ತಂಡಕ್ಕೆ ಆತ್ಮೀಯವಾದ ಆತಿಥ್ಯ ಕೊಡಲಾಗಿದೆ. ಎರಡೂ ದೇಶಗಳ ನಡುವಿನ ವ್ಯಾಪಾರ ಸಂಬಂಧವು $3 ಬಿಲಿಯನ್ ದಾಟಿದ್ದು, ಸಂಬಂಧವನ್ನು ಮತ್ತಷ್ಟು ಬೆಳೆಸೋಕೆ ಒಪ್ಪಂದಗಳಿಗೆ ಮುಂದಾಗಿವೆ. ಭಾರತೀಯ ಪ್ರವಾಸಿಗರು ಪ್ರವಾಸೋದ್ಯಮ ಉದ್ದೇಶಗಳಿಗಾಗಿ 14 ದಿನಗಳವರೆಗೆ ವೀಸಾ ಇಲ್ಲದೆ ಫಿಲಿಪೀನ್ಸ್ಗೆ ಭೇಟಿ ಕೊಡಬಹುದು. ಈ ಸೌಲಭ್ಯ ಪಡೆಯೋಕೆ ಭಾರತೀಯ ಪ್ರಯಾಣಿಕರು ಕನಿಷ್ಠ 6 ತಿಂಗಳವರೆಗೆ ಮಾನ್ಯತೆ ಇರುವ ಪಾಸ್ಪೋರ್ಟ್ ಹೊಂದಿರಬೇಕು. ಹಾಗೆ ಪ್ರಯಾಣಕ್ಕೂ ಮುಂಚೆಯೇ ಉಳಿದುಕೊಳ್ಳುವ ಸ್ಥಳ, ಹೋಟೆಲ್ ಬುಕ್ಕಿಂಗ್ ಮಾಡಿಕೊಂಡಿರಬೇಕು. ಪ್ರವಾಸಕ್ಕೆ ಬೇಕಾದಷ್ಟು ಹಣ ಇರುವ ಬಗ್ಗೆ ದಾಖಲೆ ಹಾಗೂ ಭಾರತಕ್ಕೆ ವಾಪಸ್ಸಾಗೋಕೆ ಪ್ರಯಾಣದ ಟಿಕೆಟನ್ನು ಬುಕ್ ಮಾಡಿಕೊಂಡಿರಬೇಕು.
For over a millennium, civilizational, cultural, and people-to-people ties have bridged our geographic distance. They will continue to be the enduring foundation of our friendship, and we will enact policies to make sure that this is so. In this respect, I reiterated our introduction of a visa-free country entry privileges and extended our invitation for more Indian tourists to visit the Philippines. I thank Prime Minister Modi in turn for the introduction of a scheme to grant visa free of charge to Filipino tourists traveling to India. We welcome the resumption of direct flights from October this year and renewed our commitment to sustaining and expanding such direct air connectivity. Sea lines of communication crisscross the Indian Ocean. Maritime trade to and from the Far East and the Pacific through the Indian Ocean has and continues to underpin our prosperity and our people's aspirations that they have held for centuries.
ಹಾಗೆ America, Japan, Australia, Canada, Schengen ವಲಯದ ರಾಷ್ಟ್ರಗಳು, ಸಿಂಗಾಪುರ್ ಅಥವಾ UK ದೇಶಗಳ ವೀಸಾ ಪಡೆದಿದ್ರೆ ಅಥವಾ ರೆಸಿಡೆನ್ಸ್ ಪರ್ಮಿಟ್ ಹೊಂದಿರುವ ಭಾರತೀಯರು 30 ದಿನಗಳವರೆಗೆ ವೀಸಾ ಇಲ್ಲದೆ ಉಳಿದುಕೊಳ್ಳಬಹುದು. ಭಾರತದಿಂದ ಪ್ರವಾಸಿಗರ ಸಂಖ್ಯೆಯನ್ನು ಹೆಚ್ಚಿಸೋಕೆ ಫಿಲಿಪೀನ್ಸ್ ಈ ವೀಸಾ ಮುಕ್ತ ಸೌಲಭ್ಯವನ್ನು ಕೊಡ್ತಾ ಇದೆ. ಇದರಿಂದ ಎರಡೂ ದೇಶಗಳ ನಡುವೆ ಹೆಚ್ಚಿನ ಪ್ರಯಾಣ ಹಾಗೂ ಸಾಂಸ್ಕೃತಿಕ ವಿನಿಮಯಕ್ಕೆ ಉತ್ತೇಜನ ಸಿಗುತ್ತೆ. ಭಾರತದಿಂದ ಇ-ವೀಸಾ ಘೋಷಣೆ.
ನೇರ ವಿಮಾನಯಾನ ಆರಂಭ. ಭಾರತ ಕೂಡ ಫಿಲಿಪೀನ್ಸ್ ಪ್ರಯಾಣಿಕರಿಗೆ ಉಚಿತ ಇ ವೀಸಾಗಳನ್ನ ನೀಡೋದಾಗಿ ಘೋಷಣೆ ಮಾಡಿದೆ. ಫಿಲಿಪೀನ್ಸ್ ಕ್ರಮಕ್ಕೆ ಪ್ರತಿಯಾಗಿ ಭಾರತವು ಈ ನಿರ್ಧಾರ ಕೈಗೊಂಡಿದ್ದು, ಇದು ಎರಡೂ ದೇಶಗಳ ನಡುವಿನ ಪ್ರಯಾಣವನ್ನು ಇನ್ನಷ್ಟು ಸುಲಭಗೊಳಿಸಲಿದೆ. ಎರಡೂ ದೇಶಗಳ ನಡುವೆ ಸಂಪರ್ಕವನ್ನು ಹೆಚ್ಚಿಸೋಕೆ ದಿಲ್ಲಿ ಮತ್ತು ಮನಿಲಾ ನಗರಗಳ ನಡುವೆ ನೇರ ವಿಮಾನಯಾನವನ್ನು ಅಕ್ಟೋಬರ್ 1ರಿಂದ ಆರಂಭಿಸುವುದಾಗಿ ಭಾರತವು ಘೋಷಣೆ ಮಾಡಿದೆ. ಈ ಸೇವೆಯನ್ನು ಏರ್ ಇಂಡಿಯಾ ನಿರ್ವಹಿಸಲಿದ್ದು, ಏರ್ಬಸ್ A321neo ವಿಮಾನಗಳನ್ನು ಬಳಸಿ ವಾರಕ್ಕೆ 5 ಬಾರಿ ಯಾನ ನಡೆಸಲಿದೆ. ಈ ವಿಮಾನಗಳಲ್ಲಿ ಬಿಸಿನೆಸ್, ಎಕನಾಮಿ ಕ್ಲಾಸ್ ಆಸನಗಳು ಲಭ್ಯವಿರುತ್ತೆ.
फ्रेंड्स, भारतीय पर्यटकों को वीजा फ्री एंट्री देने के फिलीपींस के निर्णय का हम स्वागत करते हैं। भारत ने भी फिलीपींस के पर्यटकों को फ्री ई वीजा सुविधा देने का फैसला लिया है। इस साल दिल्ली और मनीला के बीच direct flight शुरू करने के लिए काम किया जाएगा। आज संपन्न किए गए कल्चरल एक्सचेंज प्रोग्राम से हमारे ऐतिहासिक सांस्कृतिक संपर्कों को बढ़ावा मिलेगा।
ಇಂಡೋ ಪೆಸಿಫಿಕ್ ಪ್ರದೇಶದಲ್ಲಿ ಶಾಂತಿ, ಭದ್ರತೆ, ಸಮೃದ್ಧಿ ಹಾಗೂ ವ್ಯವಸ್ಥೆಯನ್ನು ಕಾಪಾಡುವ ನಿಟ್ಟಿನಲ್ಲಿ ಭಾರತ ಫಿಲಿಪೀನ್ಸ್ ನಡುವಿನ ಕಾರ್ಯತಂತ್ರದ ಪಾಲುದಾರಿಕೆಯೂ ಏರ್ಪಟ್ಟಿದೆ. ಈಗಾಗಲೇ ಭಾರತ ಮತ್ತು ಫಿಲಿಪೀನ್ಸ್ನ ನೌಕಾದಳ, ಸೇನಾಪಡೆಗಳು ಜಂಟಿ ಅಭ್ಯಾಸಗಳನ್ನು ನಡೆಸ್ತಾ ಇವೆ. ಒಟ್ಟಿನಲ್ಲಿ ಫಿಲಿಪೀನ್ಸ್ನ ವೀಸಾ ಮುಕ್ತ ಪ್ರವೇಶ, ಭಾರತದ ಉಚಿತ ಇ ವೀಸಾ ಹಾಗೂ ನೇರ ವಿಮಾನಗಳ ಆರಂಭವು ದ್ವಿಪಕ್ಷೀಯ ಸಂಬಂಧಗಳಲ್ಲಿ ಒಂದು ಮಹತ್ವದ ಮೈಲುಗಲ್ಲಾಗಲಿದೆ.